ಹಾಯ್, ನಮಸ್ತೆ ಎಲ್ರಿಗೂ. ನನ್ನ ಕಾಮಧೇನು ಕಣ್ಮಣಿ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇಷ್ಟ ಆದರೆ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಹಳಸಿನ್ಕಾಯಿ ಸಾರನ್ನ ಹಳ್ಳೀಲಿ ಮಾಡೋ ರೀತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಅನ್ನಕ್ಕೆ ಹಾಗೆ ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಹಳಸಿನ್ಕಾಯಿ ಸಾರು. ಹಳಸಿನ್ಕಾಯಿ ಹಾಗೆ ಒಣಕಾಳುಗಳನ್ನ ನೆನೆಸಿ ಮಾಡಿರೋ ಹಳಸಿನ್ಕಾಯಿ ಸಾರು. ಈ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ಹಳಸಿನ್ಕಾಯಿ ತೊಗೊಳ್ಳಿ. ಒಂದು ಕಪ್ ಹಳಸಿನ್ಕಾಯಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಹಳಸಿನ್ಕಾಯಿನ ಮೊದಲೇ ಕಟ್ ಮಾಡಿ ಇಟ್ಕೊಂಡಿರೋದನ್ನೇ ನಾನು ತೋರಿಸ್ತಾ ಇದ್ದೀನಿ. ಒಂದು ಮೂರು ರೀತಿ ಕಾಳು, ಹೆಸ್ರು ಕಾಳು, ಹುಳ್ಳಿಕಾಳು, ಅಲಸಂದೆ ಕಾಳನ್ನ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನಿಲ್ಲಿ ತೊಳೆದು. ಹಾಗೆ ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮನೇಲಿ ಇರೋ ಸಾಂಬಾರು ಪುಡಿನೇ ತೊಗೊಂಡಿದ್ದೀನಿ. ಒಂದೆರಡು ಪೀಸ್ ಚಕ್ಕೆ, ಹಾಗೆ ಒಂದೆರಡು ಸ್ವಲ್ಪ ಕಡಲೆ, ಕಲ್ಲುಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅಡುಗೆ ಅರಿಶಿನ ಪುಡಿ, ಸ್ವಲ್ಪ ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿದು ಒಂದೇ ಒಂದು ಸ್ವಲ್ಪ ಒಂದು 4 ಪೀಸು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕೊತ್ತಂಬರಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಸಾಸಿವೆ ಎಣ್ಣೆನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಬನ್ನಿ, ಸ್ಟವ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಳ್ಳೋಣ. ಕುಕ್ಕರ್ಗೆ ನೀರು ಹಾಕೊಳ್ಳೋಣ. ನಾನು ಒಣಗಿರೋ ಕಾಳನ್ನೇ ತೊಗೊಂಡು ನೆನೆಸಿಟ್ಕೊಂಡಿದ್ದೆ. ನೀವು ನೆನೆಸಿ ಇಟ್ಕೊಳ್ಳಿ. ಹೆಸರು ಕಾಳು, ಅಲಸಂದೆ ಕಾಳು, ಹುಳ್ಳಿಕಾಳು ಮೂರೂ ನೆನೆಸಿ ತೊಳೆದು ನಾನು ಇಲ್ಲಿ ಇಟ್ಕೊಂಡು ಹಾಕ್ಕೊಳ್ಳೋಣ ಕುಕ್ಕರ್ಗೆ. ಹಳಸಿನ್ಕಾಯಿ ಎಳೆದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಕೂಡ ಹಾಕೊಳ್ಳೋಣ, ಕುಕ್ಕರ್ಗೆ ಹಾಕ್ಕೊಳ್ಳೋಣ. ನೀರು ಇಷ್ಟೇ ಸಾಕು ನನಗೆ, ನೀವು ಬೇಕಂದರೆ ಹಾಕ್ಕೊಳ್ಳಿ. ಇಷ್ಟು ಸಾರಿಗೆ ಇಷ್ಟು ಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಈಗ ಕುಕ್ಕರ್ ಮುಚ್ಚಳನ ಹಾಕ್ಕೊಂಡು ಮೀಡಿಯಮ್ ಉರಿಲಿ ಇಟ್ಕೊಂಡು ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ವಿಷಲ್ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಕುಕ್ಕರ್ ಮುಚ್ಚಳ ವಿಷಲ್ ತಕ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಒಂದೊಂದು ಸಲ ಏರ್ ಔಟ್ ಆಗೋದಿಲ್ಲ. ಮೊದಲೇ ಮುಚ್ಚಳ ಹಾಕಿ ಕೊನೆಯಲ್ಲಿ ವಿಷಲ್ ಹಾಕ್ಕೊಳ್ಳಿ. ನೀವು ಕೂಡ ಹಾಗೆ ಮಾಡಿ, ಯಾಕಂದರೆ ಒಂದೊಂದು ಸಲ ಕುಕ್ಕರು ಏರ್ ಔಟು ಸರಿಯಾಗದೆ ನೀರೆಲ್ಲ ಈಚೆ ಬರುತ್ತೆ. ಒಂದು ಸಲ ನೋಡ್ಕೊಳ್ಳಿ ಏರ್ ಔಟ್ ಆಗ್ತಿದೆಯಲ್ವ ಅಂತ. ಈಗ ವಿಷಲ್ನ ಹಾಕ್ಕೊಂಡು ಒಂದು 2-3 ಕೂಗಿಸ್ಕೊಳ್ಳೋಣ.
ಅದು 2-3 ಕೂಗಲಿ, ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಒಂದೆರಡು ಪೀಸ್ ಚಕ್ಕೆ ಹಾಕ್ಕೊಳ್ಳೋಣ, ಹುರ್ಗಡ್ಲೆ ಹಾಕ್ಕೊಳ್ಳೋಣ ಒಂದು ಸ್ಪೂನಷ್ಟು, ಒಂದು 4 ಪೀಸ್ ಬೆಳ್ಳುಳ್ಳಿ, ಒಂದೇ ಒಂದು ಸ್ವಲ್ಪ ಶುಂಠಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ. ನೀವಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನಾನಿತ್ತು ಹಾಕ್ಕೊಂಡಿದ್ದೀನಿ, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಆಪ್ಷನ್ನು. ನಾನು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಟೊಮೆಟೊನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ 2 ಹಾಕ್ಕೊಳ್ಳಿ, ನಾನು ಒಂದು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಹಾಗೆ ಹುಣಸೆಹಣ್ಣು ನೀವು ಲಾಸ್ಟಲ್ಲಿ ಕಲಿಸ್ಬಿಟ್ಟು ಉಯ್ತೀರಾ ಅಂದರೆ ಉಯ್ಕೊಳ್ಳಿ, ಇಲ್ವಾಗಂದರೆ ರುಬ್ಬುವಾಗ ಹಾಕ್ಕೊತೀನಿ ಅಂದರೆ ಹಾಕ್ಕೊಳ್ಳಿ. ನಾನು ರುಬ್ಬುವಾಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಒಂದು ಕೈಲಿ ಫೋನ್ ಇರೋದ್ರಿಂದ ನಾನು ಇವಾಗಲೇ ರುಬ್ಕೊಳ್ಳೋಕ್ಕೆ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಮಸಾಲೆ ಪುಡಿ ಮನೇಲಿರೋದೇ ಮಸಾಲೆ ಪುಡಿ ತೊಗೊಳ್ಳಿ ನೀವು ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಗರಂ ಮಸಾಲ ಹಾಗೆ ಖಾರದ ಪುಡಿ, ಧನಿಯಾ ಪೌಡ್ರು ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಳಿ. ಅಂಗಡೀಲಿ ಸಿಗೋ ಮಸಾಲೆನೂ ಕೂಡ ತೊಗೊಳ್ಳಿ. 2 ವಿಷಲ್ ಬರ್ತಾಯಿದೆ, 2-3 ವಿಷಲ್ ಕೂಗಿಸ್ಕೊಳ್ಳಿ ನೀವು. ಕುಕ್ಕರ್ ಆರಲಿ, ಕುಕ್ಕರ್ ಆಫ್ ಮಾಡ್ಕೊಂಬಿಡೋಣ. ಈಗ ಮಸಾಲೆ ರುಬ್ಕೊಂಡಾಗಿದೆ, ನೈಸಾಗಿ ರುಬ್ಕೊಂಡಿದ್ದೀನಿ, ಸೈಡಿಗೆ ಇಕ್ಕೋತಾ ಇದ್ದೀನಿ. ಬನ್ನಿ ಕುಕ್ಕರ್ ವಿಷಲ್ ಆರಿದೆಯಾ ನೋಡೋಣ. ಕುಕ್ಕರ್ ವಿಷಲ್ ಕೂಡ ಆರಿದೆ, ಓಪನ್ ಮಾಡ್ಕೊಳ್ಳೋಣ ಕುಕ್ಕರ್ನ. ಹಲಸಿನಕಾಯಿ ಹಾಗೆ ನಾವು ಹಾಕಿದ್ದು ಕಾಳು, ನಿಮಗೆ ಯಾವ್ಯಾವ ಕಾಳು ಬೇಕಂದರೆ ಹಾಕ್ಕೊಳ್ಳಿ. ಅವರೆಕಾಳು ಹಾಕ್ಕೊಳ್ಳಿ, ಹಸಿ ಕಾಳಿದ್ದರೆ ಹಸಿ ಕಾಳು ಹಾಕ್ಕೊಳ್ಳಿ. ನಾನು ಒಣಗಿರೋ ಕಾಳನ್ನೇ ಹಾಕ್ಕೊಂಡು ನೆನೆಸ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಹಸಿ ಕಾಳಿತ್ತು ಅಂದರೆ ನಾನು ಅವರೆಕಾಳು ಅಥವಾ ತೊಗರಿಕಾಳು, ಕಡಲೆಕಾಳು, ಬಟಾಣಿ ಕಾಳು, ಯಾವ ವೆರೈಟಿ ವೆರೈಟಿದಾದರೂ ಹಾಕ್ಕೊಳ್ಳಿ. ಹಲಸಿನಕಾಯಿ ಬೆಂದಿದೆ, ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಇದೇ ಕುಕ್ಕರಲ್ಲೇ ಮಾಡ್ಕೊಳ್ಳೋಣ, ಬೇರೆ ಇನ್ನೊಂದು ಪಾತ್ರೆ ಏನಕ್ಕೆ ಅಲ್ವಾ. ಇದೇ ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಂಬಿಡೋಣ, ಬೇರೆ ಇನ್ನೊಂದು ಪಾತ್ರೆಗೆ ಬಗ್ಗಿಸ್ಕೊಂಬಿಡೋಣ. ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋ ಹಲಸಿನಕಾಯಿ ಕಾಳುನ ಸಪ್ರೇಟಾಗಿ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಫುಲ್ಲು ಬಿಸಿ ಇದೆ, ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈ ಮೇಲೆಲ್ಲ ಚೆಲ್ಕೊಂಬಿಡ್ತೀರ ಆಮೇಲೆ. ಇವಾಗ ಅದೇ ಕುಕ್ಕರ್ನ ಸ್ಟವ್ ಹಚ್ಕೊಂಡು ಅದೇ ಕುಕ್ಕರ್ನ ಇಟ್ಕೊಳ್ಳೋಣ ಬನ್ನಿ.
ಬೇಯಿಸಿರೋ ಕಾಳನ್ನ ಮತ್ತು ಹಲಸಿನಕಾಯಿನೂ ನಾವಲ್ಲಿ ಪಾತ್ರೆಯಲ್ಲಿ ಸಪ್ರೇಟ್ ಹಾಕ್ಕೊಂಡಿದ್ದೀವಿ. ಅದೇ ಕುಕ್ಕರ್ನ ಇಟ್ಕೊತಾ ಇದ್ದೀವಿ. ಬನ್ನಿ ಅಡುಗೆ ಎಣ್ಣೆ ಹಾಕ್ಕೊಳ್ಳೋಣ. ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಡುಗೆ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಳ್ಳಿ. ನೀವು ಹಿಂಗಿತ್ತು ಅಂದರೆ ಹಿಂಗು ಹಾಕ್ಕೊಳ್ಳಿ, ಹಿಂಗು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನಿಲ್ಲಿ ಬರೀ ಸಾಸಿವೆ, ಈರುಳ್ಳಿ, ಕರಿಬೇವು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ರೌಂಡ್ ತಿರುಗಿಸ್ಕೊಳ್ಳೋಣ ಸೌಟಿನ ಸಹಾಯದಿಂದ. ಈಗ ಕರಿಬೇವನ್ನು ಕೂಡ ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ನಿಮ್ಮ ಪಾತ್ರೆ ಬೇಕಂದರೆ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ. ನಾನಿಲ್ಲಿ ಕುಕ್ಕರಲ್ಲೇ ಕೂಗಿಸ್ಕೊಂಡಿದ್ದೆ, ಹಾಗೆ ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ನೀವು ಕೂಡ ಕುಕ್ಕರಲ್ಲಿ ಬೇಯಿಸಲ್ಲ, ನಾವು ಪಾತ್ರೆಯಲ್ಲಿ ಬೇಯಿಸ್ಕೊತೀವಿ ಅಂದರೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳಿ. ಅಂದರೆ ಟೈಮ್ ತುಂಬ ಜಾಸ್ತಿ ತೊಗೊಂಡ್ಬಿಡುತ್ತೆ. ನಾನು ನಿಮಗೆ ವೀಡಿಯೋದಲ್ಲಿ ತೋರ್ಸೋಕ್ಕೋಸ್ಕರ ಕುಕ್ಕರಲ್ಲಿ ಕೂಗಿಸ್ಕೊಂಡೆ. ನಾವು ಪಾತ್ರೆಯಲ್ಲೇ ಬೇಯಿಸ್ಕೊತೀವಿ ಅನ್ನೋರು ಪಾತ್ರೆಯಲ್ಲೂ ಕೂಡ ಮೊದಲು ಕಾಳನ್ನ ಬೇಯಿಸ್ಕೊಂಡು ಆಮೇಲೆ ಈಗ ಒಗ್ಗರಣೆ ಹಾಕ್ಕೊಳ್ಳಿ. ಬೇಯಿಸಿರೋದನ್ನ ಇದು ಕುಯ್ಕೊಂಡಿದ್ದೀನಿ. 2-3 ಸಲ ನೋಡಿ ಚೆನ್ನಾಗಿ ಬೆಂದಿದೆ, ಕಾಳು ಬೆಂದಿದೆ, ಹಲಸಿನಕಾಯಿನೂ ಬೆಂದಿದೆ. ಕುದೀಲಿ. ಚೆನ್ನಾಗಿ ಕುದೀಲಿ ಇದು. ಸ್ವಲ್ಪ ಫಾಸ್ಟ್ ಮಾಡಿಕೊಂಡು ಕುದಿಸ್ಕೊಳ್ಳೋಣ. ಹಾಗೆ ಒಂದು 2-3 ಸಲ ಕೈ ಆಡಿಸ್ಕೊಳ್ಳೋಣ. ಕುದೀಲಿ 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 ಅಂತ ಕಾಯ್ತಾಯಿದ್ದೀನಿ. ಕುದೀತಾ ಇದೆ ಇವಾಗ. ಬನ್ನಿ, ನಾವು ರುಬ್ಬಿ ಮಾಡಿಕೊಂಡಿದ್ವಿ ಮಸಾಲೆ ಆಗಲೇ, ಎಲ್ಲ ಮಸಾಲೆನೂ ಹಾಕ್ಕೊಂಬಿಡೋಣ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ನಿಮಗೆ ಸಾಂಬಾರು ನೀರು ಹಂಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಹಾಗೆ ಗಟ್ಟಿಗೆ ಇರಲಿ ಸಾಂಬಾರು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊತೀನಿ.
ಹಲಸಿನಕಾಯಿ ಸೀಸನಲ್ಲಿ ಮಾತ್ರ ಹಲಸಿನಕಾಯಿ ಸಿಗುತ್ತೆ, ಇದ್ದಂತೆ ಹಲಸಿನಕಾಯಿ ಸಿಗೋದಿಲ್ಲ. ಇದ್ದಾಗ ನೀವು ಮಾಡಿ ಒಮ್ಮೆ ನಿಮ್ಮ ಮನೇಲಿ ಮಾಡ್ತೀರಿ ಅಂತ ತಿಳ್ಕೊತೀನಿ. ಮಾಡಿ, ಖಂಡಿತವಾಗಿ ಮರೀದೆ ನಿಮ್ಮ ಮನೇನೂ ಮಾಡಿ. ಬನ್ನಿ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಕುದಿ ಕುದಿ ಬರಲಿ, ಇನ್ನೂ ಕುದೀತಾ ಇಲ್ಲ, ಇನ್ನು ಕುದೀಲಿ ಅದು. ಸಾಂಬಾರು ಕುದೀತಾ ಇದೆ. ಇವಾಗ ಕೊನೆಗೆ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಪುಡಿ ಉಪ್ಪಿನ ಕಲ್ಲುಪ್ಪು ಒಳ್ಳೆಯದಂತೆ, ಅದಕ್ಕೋಸ್ಕರ ಕಲ್ಲುಪ್ಪೇ ಹಾಕ್ಕೊಳ್ಳಿ ಆದಷ್ಟು. ಪುಡಿ ಉಪ್ಪುಗಿಂತ ಕಲ್ಲುಪ್ಪೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ, ಸಾರು ಕುದೀತಾ ಇದೆ ಚೆನ್ನಾಗಿ. ನಿಮಗೆ ಬೇಕಂದರೆ ಖಾರ, ಉಪ್ಪು, ಹುಳಿ ಎಲ್ಲ ನೋಡ್ಕೊಳ್ಳಿ. ಹುಣಸೆಹಣ್ಣು ಬೇಡ ಅಂದವರು ಟೊಮೊಟೊನೇ ಹಾಕ್ಕೊಳ್ಳಿ, ಟೊಮೊಟೊ ಇಲ್ಲ ಅಂದವರು ಹುಣಸೆಹಣ್ಣು ಹಾಕ್ಕೊಳ್ಳಿ. ಈಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಬಿಸಿ ಬಿಸಿ ಅನ್ನಕ್ಕೆ ಅಥವಾ ಮುದ್ದೆಗೆ ನಮ್ಮ ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಖಂಡಿತವಾಗಿ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ಹಾಗೆ ವಿಡಿಯೋ ನೋಡ್ಬಿಟ್ಟು ಹಾಗೆ ಹೋಗಬೇಡಿ, ಒಂದು ಲೈಕ್ ಕೊಟ್ಟು ನಿಮ್ಮ ಕಾಮೆಂಟ್, ಅನಿಸಿಕೆ, ಅಭಿಪ್ರಾಯನ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಿ ಅಲ್ವಾ. ಬನ್ನಿ, ಸಾಂಬಾರನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ ಹೆಂಗಿದೆ ಸಾಂಬಾರು. ಬಿಸಿ ಬಿಸಿ ಮುದ್ದೆಗೆ, ಅನ್ನಕ್ಕೆ, ಅಥವಾ ನೀವು ಚಪಾತಿಗೆ ತಿಂತೀನಿ ಅಂದರೆ ಚಪಾತಿಗೂ ತಿನ್ಬೋದು. ನಾನಿಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಮುದ್ದೆಗೆ ಸಾಂಬಾರು ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಹಲಸಿನಕಾಯಿ ಸಾಂಬಾರು ರೆಡಿ ಇದೆ. ಓಕೆ, thank you video ನೋಡಿದ್ದಕ್ಕಾಗಿ.